ನೀವು ನಾಯಿ ಸೊಡಂಕನ್ನು ನೋಡಿದ್ದೀರಾ? ಇದಕ್ಕೆ ಯಾಕೆ ಯಾವ ಹೆಸರು ಬಂದಿದೆ ಗೊತ್ತಿಲ್ಲ, ಆದರೆ ಇದನ್ನು ನಾಯಿ ಸೊಡಂಕ ಅಂತ ಹೇಳ್ತಾರೆ. ಇದು ತುಂಬ ಡೇಂಜರ್, ಮೈಗೆ ತಾಗಿದರೆ ತುಂಬ ತುರಿಸ್ತದೆ, ಬೇಗನೆ ಕಡಿಮೆ ಆಗುವುದಿಲ್ಲ. ಇದೆಲ್ಲಾದರೂ ಕಂಡ್ರೆ ಅದನ್ನು ಸುಟ್ಟು ಬಿಡಬೇಕು, ಇಲ್ಲದಿದ್ದರೆ ಇಡೀ ಊರಿಗೆ ಹಬ್ಬುತ್ತದೆ. ಇದು ಒಣಗಿ ಅದರ ಕೋಡುಗಳು ಒಣಗಿ ಒಡೆಯುತ್ತವೆ, ಇಡೀ ಊರಲ್ಲೇ ಹಬ್ಬುತ್ತದೆ. ಆದ ಕಾರಣ ಎಲ್ಲಾದರೂ ಕಂಡು ಬಂದರೆ ಅದನ್ನು ಬೆಂಕಿಯಲ್ಲಿ ಹಾಕಿ ಸುಡಬೇಕಷ್ಟೆ. ನಮ್ಮ ಸೈಡ್ನ ಹಿತ್ತಲಲ್ಲಿ ತುಂಬ ಇದೆ ಇದರ ಕೋಡು. ಇಷ್ಟರವರೆಗೆ ನಾವು ನೋಡಲಿಲ್ಲ, ಈ ಸಲ ತುಂಬ ಇದೆ. ಇದನ್ನು ಕ್ಲೀನ್ ಮಾಡುವುದೊಂದು ಕೆಲಸ. ಎಲ್ಲವನ್ನು ಈಗ ರಾಶಿ ಹಾಕಿ ಅದನ್ನು ಬೆಂಕಿಯಲ್ಲಿ ಹಾಕಿ ಸುಡುವುದು. ಇದು ಈಗ ಎಳತ್ತಿರುವಾಗ ಬೇಗನೆ ಸುಟ್ಟು ಹಾಕಿದರೆ ಒಳ್ಳೆಯದಿಲ್ಲ, ಇದ್ದರೆ ಅದು ಒಣಗಿ ಆಗುವಾಗ ಇಡೀ ಕೋಡು ಒಡೆದು ಹೋಗುವುದು. ಆದ್ದರಿಂದ ಇದನ್ನು ಈಗಲೇ ಸುಟ್ಟರೆ ಒಳ್ಳೆಯದು. ಇದರಲ್ಲಿ ಚಂದದ ಹೂಗಳು ಕೂಡ ಆಗ್ತವೆ, ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ ಹೂವನ್ನು ನೋಡುವಾಗ. ಆದರೆ ಇಡೀ ಅದು ತುರಿಸ್ತದೆ. ಇದಾದರೆ ಎಲೆಗಳು ಈ ಬಳ್ಳಿಯಲ್ಲಿ ಅದರ ಕೋಡುಗಳಾಗುವುದು. ಮೈಗೆ ತಾಗಿದರೆ ಬೇಗನೆ ಕಡಿಮೆ ಆಗುವುದಿಲ್ಲ, ಆದ ಕಾರಣ ಅದನ್ನೆಲ್ಲರೂ ಕಂಡು ಬಂದರೆ ಅದನ್ನು ಸುಟ್ಟು ಬಿಡುವುದೇ ಒಳ್ಳೆಯದು. ಇದು ಕಾಡು ಮುಳ್ಳು ಸೌತೆ, ಇದು ಕೂಡ ಕಾಡಲ್ಲಿ ತುಂಬ ಇದೆ. ಇದು ತಿನ್ನಲಿಕ್ಕಾಗುವುದಿಲ್ಲ, ತುಂಬ ಕಹಿ ಇದೆ. ಇದು ನಾವು ಒಮ್ಮೆ ನೋಡಿದ್ದೇವೆ ತಿಂದು, ತುಂಬ ಕಹಿ ಇದೆ. ಕಾಡಲ್ಲಿ ತುಂಬ ಬೆಳೆಯುತ್ತವೆ. ಈಗ ಚೆನ್ನಾಗಿ ಮಳೆ ಬಂದ ಕಾರಣ ಇದನ್ನೆಲ್ಲ ಸುಡಲಿಕ್ಕೆ ಒಳ್ಳೆಯದು, ಜಾಸ್ತಿ ಗಾಳಿ ಕೂಡ ಬರುವುದಿಲ್ಲ. ಆದ ಕಾರಣ ಎಲ್ಲವನ್ನು ಹಾಕಿ ಕ್ಲೀನ್ ಮಾಡ್ತಾ ಇದ್ದೇವೆ.